Hello everyone,
Hello, ಇರಿ ಇರಿ, ಒಂದ್ ನಿಮಿಷ. Hello everyone, ಹಾ, okay.
welcome back to our YouTube channel. Hello everyone, welcome back to our YouTube channel.
Everyone, welcome back to our YouTube channel.
ಇದು ಗಣೇಶ ಹಬ್ಬದ Part 2 vlog. So part 1 ಯಾರೆಲ್ಲ ಮಿಸ್ ಮಾಡ್ಕೊಂಡಿದ್ದೀರಾ, ಹೋಗಿ ಲಾವಣ್ಯ ಕುಮಾರ್ ಯೂಟ್ಯೂಬ್ ಚಾನಲಲ್ಲಿ ಪಾರ್ಟ್ 1 ನೋಡಿ ಅಂತ ಹೇಳ್ತಾ, ನಾವು ಗಣೇಶ ಬಿಡೋ ದಿನ ಎಷ್ಟು ಎಂಜಾಯ್ ಮಾಡಿದ್ವಿ, ಎಷ್ಟು ಜೋಶಲ್ಲಿದ್ವಿ ಎಲ್ಲ ಈ ವ್ಲಾಗಲ್ಲಿ ನಿಮಗೆ ಗೊತ್ತಾಗತ್ತೆ. ಮಳೆ ಬಂದಿದ್ದ ಕಾರಣ ಪ್ರಸಾದ ಕೊಡೋದು ಚೂರ್ ಲೇಟ್ ಆಯ್ತು. ಬಟ್ ಆದ್ರೂ ಪ್ರಸಾದ ಖಾಲಿ ಮಾಡಿ ನಮ್ಮ ಸಂಭ್ರಮನ ನಾವು ಶುರು ಮಾಡಿದ್ವಿ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ತುಂಬಾ ಕಷ್ಟ ಆಗ್ತಾ ಇದೆ ಮನ್ಸಿಗೆ.
ಯಾಕೆ ಅಂದ್ರೆ ತುಂಬಾ ಮಳೆ ಬರ್ತಾ ಇದೆ.
ಹಾ,
ಪ್ರಸಾದ ಇನ್ನೂ ಕೊಟ್ಟೇ ಇಲ್ಲ, ವಿಸರ್ಜನೆ ಆಗೇ ಇಲ್ಲ ಪ್ರಸಾದದ್ದು,
I don't understand.
ವಿಸರ್ಜನೆ ಆಗೇ ಇಲ್ಲ ಪ್ರಸಾದದ್ದು. ಫುಲ್ಲು ಮಳೆ, ಜೋರ್ ಮಳೆ ಬರ್ತಾ ಇದೆ.
ಏನಾಯ್ತು? ಕಬ್ಬು ಬೀಳ್ತಾ? ಫೈನಲಿ ಮಳೆ ನಿಲ್ತಿದೆ. ಹಾಯ್ ಬುನಾ, ಬುನಾ, ಬುನಾ. ರೆಸ್ಪೆಕ್ಟ್ ಇಲ್ಲ, ಬರೀ ಅನ್ರೆಸ್ಪೆಕ್ಟ್.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಹಿಡಿತಿದ್ಯಾ ಪ್ರಸಾದ?
ಅದೇ ಅದ್ಯಾವ್ದೋ ಡೈಲಾಗ್ ಬರ್ತದೆ ಗೊತ್ತಾ? ನೀವ್ ಅದ್ ಯಾವ ಮನ್ತಂದವ್ರು ಅಂತಂದ್ರೆ ತಂದಿದ ತಕ್ಷಣ ಹೇಳ್ತಾನಲ್ಲ, ಯಾವ ಮನ್ತಂದವ್ರು?
ಏನು ಈ ಸತಿ ಪ್ರಸಾದ ಅಲ್ಲ, ಈ ಸತಿ ಪ್ರಸಾದ ವಿಸರ್ಜನೆ ಆಗಿಲ್ಲ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಆಲ್ರೆಡಿ ನಾವು ತಿಂತಾ ಇದೀವಿ, ಯಾಕಂದ್ರೆ ಮಳೆ ಬಂತು,
ಅದಕ್ಕೆ ನಿನ್ನ ಬಕಾಸು ತುಂಬಿಸೋರು ಅಂತ ಹೇಳೋದು.
ಸೊ ಇರೋ ಬರೋ ಪ್ರಸಾದ ಎಲ್ಲ ನಾವೇ ತಿಂತಾ ಇದೀವಿ. ಸೂಪರ್. ಕ್ಯಾರೆಟಾ ಎಲ್ಲಿತ್ತು? ಹೌದಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಏನಂತ?
ಒಳ್ಳೆ ಹೈಲೈಟ್ ಐತೆ ಬಿಡು. ಕುಡೀರಿ ಕುಡೀರಿ.
ಆಡಿ ಅವ್ನ್ ನಿಮ್ಗೆಲ್ಲ ಹೇಳಿದ್ದು ಕಣ. ಬಂಗಾರಿ, ಇವ್ರು ನೋಡ್ಕೊಂಡು ಆಡ್ಬಾರೆ ವಿಡಿಯೋ ಬಾ. ಬಂಗಾರಿ.
ಅಂತ ಜೋಶು ಕಾಳಿಯಮ್ಮ ಬಿಡ್ತಾರೆ. ದೂರ ದೂರ ನಿಂತ್ಕೊಂಡಾಡ್ರಿ, ದೂರ ನಿಂತ್ಕೊಂಡಾಡ್ರಿ.
ರೋಷಿ.
ಅದೇ ಅವಾಗ್ಲೇ ಮನೆ ಹತ್ರ ಬಂದಾಗ ನೋಡ್ಬಿಟ್ಟು ಮಾಡಿದ್ನಲ್ಲ.
ಡ್ಯಾನ್ಸ್ ಎಲ್ಲ ಆಯ್ತು. ಸೊ ಇವಾಗ ಗಣೇಶ ಎತ್ಕೊಂಡು ಹೋಗೋ ಸಮಯ. ಶ್ರೀ ಶ್ರೀ ವಿದ್ಯಾಗಣಪತಿಗೆ, ಲಂಬೋದರನಿಗೆ, ಈಶಸುತನಿಗೆ, ಮೂಷಿಕ ವಾಹನನಿಗೆ, ಸಂಕಷ್ಟ ಹರನಿಗೆ.
ಅದಕ್ಕೇನೆ ಫಾಸ್ಟ್ ಬರ್ಲಿ, ಫಾಸ್ಟ್. ಅಯ್ಯೋ, ಇನ್ನೊಂದ್ಸತಿ ಹೊಡೀರಿ. How is the Josh, Roshi?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅಮ್ಮ, ನಮ್ಮನೆದೆಲ್ಲ ಪೂಜೆ ಮಾಡಿ ಆರತಿ ಮಾಡಿಟ್ಟ ಎತ್ಕೊಂಡು ಹೋಗೋದೆ ಅಷ್ಟೇ ಅಲ್ವಾ? ಕರಿ ಪಟೇಲ, ಜೋಶ್ ಜೋಶ್ ಬರ್ಲಿ ಜೋಶ್. ಆ, ಆ. ಕರಿಯ ಏರಿಯಾ ಫುಲ್ ಬೀಟ್ಸ್. ಏನಾದ್ರೂ ಹೇಳು ಒಂದು rhymes.
No comments, no comments.
ಬರ್ತಾ ಇದಾರೆ. ಏನ್ ರೋಷಿ?
ಎಲ್ಲ ನಮ್ ಸೆಕ್ಯೂರಿಟಿಗೆ.
ಇದಲ್ಲ ಇದಲ್ಲ, ಅದು ಟ್ಯಾನ್ ಟ್ಯಾನ್ ಟ್ಯಾನ್.
ನಮ್ ಗಣೇಶ ಹೋಯ್ತಾನೆ, ಮುಂದಿನ ವರ್ಷ ಬರ್ತಾನೆ. ಜೈ ಜೈ ಜೈ! ನಮ್ ಗಣೇಶ ಸೂಪರ್ ಸ್ಟಾರ್, ನಮ್ ಗಣೇಶ ಬಾಸ್. ಶ್ರೀ.
ಸೊ ಇದೇ ಜೋಶ್ನ ಕ್ಯಾರಿ ಮಾಡ್ಕೊತಾ ನಮ್ಮ ಗಣೇಶನ ನಮ್ಮ ವಿವೇಕಾನಂದ ಸ್ಟ್ಯಾಚುಗೆ ವಿಸರ್ಜನೆ ಮಾಡೋಕ್ಕೆ ಹೊರಟೆ ಬಿಟ್ವಿ. ನಾನು ನಮ್ಮ ಮನೇಲಿ ಕೂಡ್ಸೋ ಪುಟ್ಟು ಗಣಪತಿನೂ ಇದೇ ಟೈಮಲ್ಲೇನೆ ವಿಸರ್ಜನೆ ಮಾಡೋಕ್ಕೆ ತಗೊಂಡೋಗ್ತೀನಿ. ಬನ್ನಿ ಬನ್ನಿ, ಗಣೇಶನ ವಿಸರ್ಜನೆ ಮಾಡೇ ಬಿಡೋಣ.
ನಮ್ ಗಣೇಶ ಸೂಪರ್.
ನಮ್ ಗಣೇಶ
ಎಲ್ಲ ಇಟ್ಕೊಳ್ರಿ.
ಅಕ್ಕ.
ತಿಂದ ಪ್ರಸಾದ? ನಮ್ದೇ ಪ್ರಸಾದ ತಾನೆ? ನಮ್ದೇ ನಮ್ದೇ. ಫುಲ್ ಖಾಲಿ ಐತೇನೆ? ಹೌದಾ ಅಕ್ಕ, ಹೊಸ್ದಾಗ್ ಬಂದಿದ್ದೀರಾ ಈ ವರ್ಷ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಸಖತ್ತಾಗಿತ್ತಾ? ಹೆಂಗಿತ್ತು ಜೋಶು? ನೆಕ್ಸ್ಟ್ ವರ್ಷ. ಅಯ್ಯೋ ಸಾರಿ. ಏನೇನು ಜೋಶೇ ಹೊಂಟೋಗೈತಲ್ಲೋ. ರೋಷಿ ಮೇಲೆ ಮನು, ಮನು ಮೇಲೆ Kavya. Harshita, how is the josh? ಮುಗಿತಾ ಜೋಶ್ ಎಲ್ಲ? Super great. ಕುಣ್ದಿದ್ಯಾ ಅಲ್ಲ, ಕಿರ್ಚಿದ್ಯಾ, ವಾಯ್ಸ್ ನ ದಾರೆ ಎಳ್ದಿದ್ಯಾ? ನಂದು ಹರ್ಷಿತಂದು ಬಹಳ ಕೊಡುಗೆ ಇದೆ ವಾಯ್ಸ್ ಅಲ್ಲಿ.
ಓ ನೀವಾ? ನಾನು ಯಾರೋ ಗಂಡಸ್ರು ಅನ್ಕೊಂಡೆ. ದೇವ್ರಿಗೂ ನಿಮ್ಗೂ ಡಿಫ್ರೆನ್ಸ್ ಇಲ್ಲ ನೋಡಿ.
ನಾಳೆ ಇಬ್ರದ್ದು ವಾಯ್ಸ್ ಹೋಗುತ್ತೆ.
ಕಮೆಂಟ್ಸ್ ಏನಾದ್ರು ಇದೆಯಾ ಹೇಳಿ ಕಾವ್ಯ ಅವರೇ.
ಇವರ ಬರದ 2 ವರ್ಷಕ್ಕೊಂದ್ಸಲಿ, 3 ವರ್ಷಕ್ಕೊಂದ್ಸಲಿ. ಈ ವರ್ಷ
ಇವ್ರು ಬಂದ್ರೆ ಆ ಹೈದರಾಬಾದ್ನವ್ರು ಬರಲ್ಲ,
ಹೈದರಾಬಾದ್ ಅವ್ರು ಬಂದ್ರೆ
ಇವ್ರು ಬರಲ್ಲ.
ಹೆಂಗಿತ್ತು ಗಣೇಶ ಎಕ್ಸ್ಪೀರಿಯನ್ಸ್? ಇದು ಸೆಲ್ಫಿ ಅಲ್ಲ. Wow wow wow, super. ಚಿಂದಿ ಚಿತ್ರಾನ್ನ.
Just saying like a wow.
ಹೆಂಗಿತ್ತಣ್ಣ? Super ಆಗಿತ್ತಾ? ಜೋಶು ಭರತಣ್ಣ ಫುಲ್ ಎಂಟರ್ಟೈನ್ಮೆಂಟ್.
ನೆಕ್ಸ್ಟ್ ಟೈಮ್ ಒಂದ್ 3-4 ಸ್ಟೆಪ್ ಕಲ್ತ್ಕೊಂಡ್ ಬರ್ತೀನಿ, ಎಲ್ಲಾರು ಚೆನ್ನಾಗಿ ಮಾಡೋಣ.
ಓಕೆ.
ಪ್ರಸಾದ ಫುಲ್ ಖಾಲಿ ಆಯ್ತಾ? ಆಂಟಿ ಹೆಂಗಿತ್ತು? ಸೂಪರ್ ಆಗಿತ್ತಾ? ಅಕ್ಕ ನಿಮ್ಗೆ ಹೆಂಗ ಅನ್ಸ್ತು? ಹೆಂಗಿತ್ತು? ಚೆನ್ನಾಗಿತ್ತಾ? ಎಂಜಾಯ್ ಮಾಡಿದ್ರಾ? ಹಾ, ಕಣ್ಕೊಳ್ದೆ ಮಂಡ್ಯದಿಂದ ಬಂದಿರೋದಕ್ಕೆ ಎಲ್ಲಾರ್ಗು thanks ಎಲ್ಲಾರ್ ಕಡೆಯಿಂದ. ಜೈ
ನಮ್ ತಾಯಿ ಅವ್ರನ್ನ ಕೇಳ್ರಿ.
ಕರಿ ಪಟೇಲ್ ಅವ್ರ ತಾಯಿ ಹೇಳಿ.
ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಹೆಂಗಿತ್ತು?
ನಿಮ್ಮ ಬಿಳಿ ಪಟೇಲ ಅಲ್ಲಿ. ಅಯ್ಯೋ, ಇನ್ನೊಂದ್ಸತಿ ಹೇಳೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಸಂಸಾರ ಆನಂದಕ್ಕೆ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವದ ವರದಿಂದ ಬಾಳೆ ಬಂಗಾರ.
ಆನಂದ ಸಾಗರ ಹೋಗೋಣ ಹೋಗೋಣ. ಅವ್ರೆ ಹಣ್ಣೆಲ್ಲ ರೆಡಿ ಮಾಡ್ಕೊಂತವ್ರೆ. ಎಲ್ಲ ಕಟ್ ಮಾಡಿ ರಸಾಯನ ಮಾಡೋದು.
ಚಾಕು ತಂದೆ ನೋಡ್ರಿ ಒಳಗೆ. ಅಲ್ಲ,
ನೋಡಿ ಸೋಂಬೇರಿಗಳು. ರೋಷಿ ತಿರ್ಗು ಸೋಂಬೇರಿ ನಂಬರ್ 1. ಹರ್ಷಿತಾ ಪಾಪ ಅವಳೇನ್ ಸೋಂಬೇರಿ ಇಲ್ಲ. ಏನು
ಮಿನಿ ವ್ಲಾಗರ್ಗಳು.
ಮೈಕು ಕೊಡುವಂತೆ. ಹಾಯ್ ಫ್ರೆಂಡ್ಸ್ ಅಂದ
ಎರಡ್ ಜೊನೆ ಶೇರ್ ಮಾಡಿ, ಕೊಡೆ ಜೊನೆನ ಇಲ್ಲಿ. ಲೈಕ್ ಮಾಡಿ,
ಸರ್ಪ್ರೈಸ್ ಮಾಡ್ಬಿಡಿ. ಕೊಡು ನನ್ಗೆ. ಹಾ, Today video credits goes to Vijay.
ಏ ಬರ.
ಇದಾಗಿತ್ತು ನಮ್ಮ ಗಣೇಶ vlog. Hope ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ. ಜೋಶ್ ನಮ್ ಜೋಶ್ ನಿಮ್ಗೂ ಡಬಲ್ ಆಗ್ಲಿ ಅಂತ ಹೇಳ್ತಾ ಶ್ರೀ ಶ್ರೀ ವಿದ್ಯಾಗಣಪತಿಗೆ. Meet you Ganesha vlog in next year. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.